ಹಾಕಿರೋದು ಏಳು ವರ್ಷ ಆಯ್ತು ಸರ್, ಆರ್ಡರ್ ಆಗಲಿಲ್ಲ, ಇನ್ನೂ ಆರ್ಡರ್ ಮಾಡಲಿಲ್ಲ.
ಹಾ, ಆರ್ಡರ್ ಆಗಿಲ್ಲ.
ಯಾಲಕ್ಕಪ್ಪ ಅಂತ ಲಾಯರ್ ಮಡಿಕೊಂಡು ಎಂಟು ವರ್ಷದಿಂದ ತಿರುಗಿ ತಿರುಗಿ ಸಾಕಾಗೋಯ್ತು.
ಹಾ,
ಇವತ್ತಾಯ್ತದೆ ನಾಳೆ ಆಯ್ತದೆ ಅಂತ ಹೇಳ್ತಾರೆ.
ಎಷ್ಟು ವಯಸ್ಸು ನಿಮ್ಗೆ?
ನನಗೆ ಎಪ್ಪತ್ತ ಮೂರು.
ಎಪ್ಪತ್ಮೂರು. ಇನ್ ಎಷ್ಟು ವರ್ಷ ಬದುಕಿರ್ಬೋದು?
ಈಗ ಇನ್ನು ಎರಡು ಮೂರು ವರ್ಷ ಇದ್ದೋನೋ ಸತ್ತೋನೋ, ಸತ್ತೋದ್ಮೇಲೆ ಕೊಡೋದು ಅಷ್ಟೇ, ಕೊಡೋದಿಲ್ಲ.
ಅಷ್ಟೇ. ಆ, ಈಗ ಕೇಳ್ಬಿಡಿ.
ಪಾಣಿ ಕೊಟ್ಟವ್ರೆ ಗೌಮಾಳಕ್ಕೆ, ಹಾ ಕೊಡ್ತೀರಾ ಇಲ್ವೇ?
ಅಲ್ಲ, ಅದನ್ನೇ ಕೇಳ್ಬಿಡಿ. ನಾನು ಉಸಿರಾಡ ಉಸಿರಾಡೋದ್ರೊಳಗಾಗ
ಮೂರು ನಾನು ಜೀವ ಇರುವ ಹೊತ್ತಿಗೆ ಕೊಡ್ತೀರಾ ಇಲ್ವೇ?
ಅಷ್ಟೇ.
ಕೇಳಿದ್ರೆ ಏನೇನೋ ಹೇಳ್ತಾರೆ. ಇದು ಯಾಲಕ್ಕಪ್ಪನೂ ಹಿಂಗ್ ಮಾಡ್ತಾವ್ರೆ.
ಅಲ್ಲ, ಆಯ್ತು ಬಿಡಿ. ಈಗ ಎಂಟು ವರ್ಷ ಆಗಿದೆ, ಇನ್ನೆಷ್ಟು ವರ್ಷ ಬೇಕು ಕೇಳ್ಬಿಡಿ.
ಎಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ದೀನಿ.
ಯಜಮಾನ್ರೆ, ಎಂಟು ವರ್ಷ ಆಗಿದೆ, ಇನ್ನೆಷ್ಟು ವರ್ಷ ಬೇಕು ಸ್ವಾಮಿ ಅಂತ ಕೇಳ್ಬಿಡಿ.
ಇನ್ನು ಎಷ್ಟು ವರ್ಷಕ್ಕೆ ನಮ್ಗೆ ಕೊಡ್ತೀರಿ? ನಾನು ಸತ್ತ ನಾನು ಸತ್ತೋಗೋತ್ತು ಕೊಟ್ಬಿಡಿ.
ಕೇಳ್ಬಿಡಿ ಒಂದ್ ಮಾತು.
ಆದಷ್ಟು ಬೇಗ ಮಾಡ್ತೀನಿ.
ನಾಳೆ ನಾಳಿದ್ರಲ್ಲಿ ನಮ್ಗೆ ಆರ್ಡರ್ ಮಾಡ್ಕೊಡಿ.
ಯಾಕೆ ಸ್ವಾಮಿ, ಎಂಟು ವರ್ಷ ಆಗಿದೆ, ಇನ್ನೂ ಆಗಿಲ್ಲ, ಇನ್ ಎಷ್ಟು ವರ್ಷ ಬೇಕು ನಿಮ್ಗೆ?
ಯಾಲಕ್ಕಪ್ಪ ಇನ್
ಸರ್, ಹಳೆ ಕೇಸಸ್ ಎಲ್ಲ ಆಲ್ ಇದು.
ಸರ್, ನಾನ್ ಕೇಳಿ ಸರ್, ಸುಮ್ಮನೆ ಸಾರಿಸ್ಬೇಡಿ ಸರ್. ನೀವು ಸಾರಿಸೋ ಉತ್ತರ ಕೇಳಕ್ಕೆ ನಾನು ಅಲ್ಲಿ ರಿವ್ಯೂ ಮೀಟಿಂಗ್ ಅಲ್ಲಿ ಡಿಸ್ಟ್ರಿಕ್ಟ್ ಆಫೀಸ್ ಆಫ್ ಬೆಂಗಳೂರಲ್ಲಿ ಅವೆಲ್ಲ ಸಾರಿಸೋ ಉತ್ತರ. ಈಗ ಅವ್ರದ್ದು ಕೇಳ್ತಾ ಇದ್ದೀನಿ ಪ್ರೊಸೀಜರ್. ಎಂಟು ವರ್ಷ, ಇನ್ ಎಷ್ಟು ವರ್ಷ ಬೇಕು ನಮ್ಗೆ? ಎಷ್ಟು ಈಗ ಆತನಿಗೆ ಇನ್ನೊಂದ್ ಎರಡ್ ಮೂರು ವರ್ಷ ಬದುಕಿರ್ತೀನಿ ಅಂತ ಹೇಳ್ತಾರೆ, ಅಲ್ಲಿವರೆಗೂ ಕೊಡೋದಿಲ್ವಾ?
ಇಲ್ಲ ಸರ್, ಖಂಡಿತ ಮಾಡ್ತೀನಿ.
ಎಂಟು ವರ್ಷದಿಂದ ಹೇಳ್ದಿದ್ದೀರ ಹಂಗಾದ್ರೆ ಖಂಡಿತ ಮಾಡೋ ಹಂಗಿದ್ರೆ ಯಾಕೆ ಎಳಿಬೇಕಾಗಿತ್ತು?
ನನ್ನ ಮಗ ನನ್ನ ಮಗ ಜಗಳ ಕಾಯ್ತಾವನೆ, ಊರು ಬಿಟ್ಟು ಹೊರ್ಟೋಗೋ, ನೀನು ಏನು ಮಾಡಿಸ್ಕೊಳ್ಳಿಲ್ಲ ಅಂತ
ಹಾ.
ಹಿಂಗೆ ಸತಾಯಿಸ್ತಾವ್ರೆ ನಮ್ಗೆ. ಒಂದ್ ಪಾಣಿ ಕೊಡ್ತಾ ಇಲ್ಲ, ಎಲ್ಲ ರಿಜಿಸ್ಟ್ರೇ ಆಗಿರೋದು ಇದು ಎಲ್ಲ ನಾಲ್ಕು ಕಾಯ್ದೆಲ್ಲ ಆಗದೆ ಸಾಗುವಳಿ ಅದೇ.
ಸರ್, ಡಿಸೆಂಬರ್ ಅಲ್ಲಿ ಆಗಿರೋ ಸರ್ ನಮ್ದು ನಮ್ದು ಡಿಸೆಂಬರ್ ಅಳತೆ ಆಗಿರೋದು. ತಾಲೂಕ್ ಸರ್ವರ್ ಒಬ್ರು ತಗೊಳ್ತಾನೆ ಇಲ್ಲ. ನಾವು ತಿರುಗಿ ತಿರುಗಿ ಸಾಗೋದೆ. ಫೈಲ್ ಕೇಳಿದ್ರೆ ಫೈಲೇ ತೆಗಿಯಲ್ರು ಸರ್ ಕೇಸ್ ವರ್ಕರ್.
ಅದು ಕೋರ್ಟಿಂದ ಎ ಸಿ ಕೋರ್ಟಿಂದ ಆರ್ಡರ್ ಬಂದಿದೆ, ಮುನ್ನೂರ ಇಪ್ಪತ್ತೈದು ಸರ್ವೆ ನಂಬರು ಎಲ್ಲ ಆರ್ಡರ್ ಬಂದಿದೆ.
ಏನ್ ಮಾಡೋದು ಹೇಳಿ? ಕೋರ್ಟ್ ಡಿಸ್ಟ್ರಿಕ್ಟ್ ಕೋರ್ಟ್ ಇಂದ ಆರ್ಡರ್ ಆಗಿ ಬಂದಿದೆ, ಎ ಸಿ ಕೋರ್ಟ್ ಇಂದ ಆರ್ಡರ್ ಆಗಿ ಬಂದಿರೋದೇ ಮಾಡ್ತಾ ಇಲ್ಲ ಅವರು.
ಅಳತೆ ಮಾಡಿ ಅವ್ರಿಗೆ ಕೋಡಿ ಕ್ಯಾನ್ಸಲ್ ಮಾಡಿ ಕೋಡಿ ಮಾಡ್ಕೊಡಿ ಅಂತ.
ನಾವು ಇವ್ರ ಹತ್ರ ತಿರುಗಿದ್ರೆ ಇವರು ಅವ್ರ ಕೇಸ್ ವರ್ಕರ್ ಕೇಳಿದ್ರೆ ಕೇಸ್ ವರ್ಕರ್ ಫೈಲೇ ತೆಗಿಯಲ್ರು.
ಒಂದಾರ್ಗುಪ್ಪೆ ಸರ್ವೆ ನಂಬರ್ ಸರ್ ನಮ್ದು ನಮ್ದು ಒಂದಾರ್ಗುಪ್ಪೆ ಸರ್ವೆ ನಂಬರು.
ಹುಡುಕಿ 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 ನಮಗೂ ಸಾಕಾಗೋದು ಸರ್.
ಅಲ್ಲಿ ನೀವು ಸ್ವಲ್ಪ ಎನ್ಕ್ವೈರಿ ಮಾಡಿ ಹೇಳಿ ಸರ್.
ಒಂದ್ ಫೈಲು ತೆಗೆದು ಮಾಡ್ತಾನೆ ಇಲ್ಲ. ಏನ್ ಮಾಡೋದು ಹೇಳಿ?
ಎಲ್ಲ ಎ ಸಿ ಕೋರ್ಟಿಂದ ಒಂದು ಹದಿಮೂರು ಹದಿನಾಲ್ಕು ಜನ ಅಲ್ಲಿ ಬಂದು ಬಂದು ಕೇಸು ರೆಡಿ ಮಾಡಿ ಕಳ್ಸಿದ್ರು, ತಹಸೀಲ್ದಾರ್ ಕಳ್ಸೋರೆ ಮಾಡಿ ಸ್ವಾಮಿ.
ಎಲ್ಲ ಕರೆಕ್ಟ್ ಆಗಿರೋ ಪೇಪರ್ನೇ ಅಳತೆಗೆ ಆಗ್ತಾ ಇಲ್ಲ ಒಬ್ರು. ಒಂದ್ ಅಳತೆನೂ ಮಾಡ್ತಾ ಇಲ್ಲ ಸರ್. ನಾವು ಹೇಳಿ ಹೇಳಿ.